ಬಳ್ಳಾರಿ ಜೈಲಿನಲ್ಲಿ ಮೊದಲ ದಿನ ಕಳೆದ ದರ್ಶನ್. ಸಾಮಾನ್ಯ ಖೈದಿಯಂತೆ ಬೆಳಗಿನ ಉಪಹಾರ ಸೇವಿಸಿದ ಕಾಟೇರ. ಕುಟುಂಬಸ್ಥರ ಭೇಟಿಗೆ ಮಾತ್ರ ಅವಕಾಶ. ದೆಹಲಿ ಅಂಗಳದಲ್ಲಿ Channapatna ticket fight. C P Yogeshwar ಪರ ರಾಜ್ಯ ಬಿಜೆಪಿಯ ನಾಯಕರು ಲಾಬಿ. ಮೈತ್ರಿ ಸಭೆಯಲ್ಲಿ ಸೈನಿಕರ ವಿರುದ್ಧ ಎಚ್ಚರಿಕೆ ಅಸಮಾಧಾನ. ಬೆಡ್ ಮೇಲೆ ಬೇಕರಿ ರಘು ಜೊತೆಗಿನ ಫೋಟೋ ವೈರಲ್. ದರ್ಶನ್ ವಿರುದ್ಧ ದಾಖಲಾಯಿತು ಮತ್ತೊಂದು ದೂರು. ಇತ್ತ ನಾಲ್ಕು ಸಾವಿರದ ಐದುನೂರು ಪುಟದ ಚಾರ್ಜ್ ಶೀಟ್ ಸಿದ್ಧಪಡಿಸಿದ ಪೊಲೀಸರು. ಬಳ್ಳಾರಿ ಜೈಲಲ್ಲಿ ಮೊದಲ ದಿನ ಕಳೆದ ಕಿಲ್ಲಿಂಗ್ ಸ್ಟಾರ್. ರಾತ್ರಿ ಸೊಳ್ಳೆಗಳ ಕಾಟದಿಂದ ನಿದ್ದೆ ಇಲ್ಲದೆ ಪೋರ್ಕಿ ಪರದಾಟ. ಸಾಮಾನ್ಯ ಖೈದಿಯಂತೆ ಬೆಳಗ್ಗೆ ಉಪ್ಪಿಟ್ಟು ಸವಿದ ದಾಸ. ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಪ್ರಕರಣ ಇಂದು ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ. ಮಾಜಿ ಸಿಎಂ ಬಿಎಸ್ವೈ ಇಂದು ಮಹತ್ವದ ದಿನ.